Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದೇವಕಿ ತುಂಬಾನೇ ಖುಷಿಯಾಗಿ, ನಾನ್ ಸಹ ನನ್ನದೊಂದು ಆನಿವರ್ಸರಿ ಬಂದ್ರೆ ನನ್ನ ಗಂಡನ ಜೊತೆ ಇದೇ ಪದ್ಯನ ವಿಡಿಯೋ ಕಾಲ್ ನಲ್ಲಿ ಆಡ್ಬೇಕಂತ ಅನ್ಕೊಂಡಿದ್ದೆ ಅಂತ ದೇವಕಿ ಹೇಳ್ತಾರೆ. ಅಮ್ಮ, ನೀನ್ ಮಾಡ್ತಾ ಇರೋದು ಸರಿ ಇಲ್ಲ, ಪಾಪ ಎಂತ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಿಂತಿದಾರ ಅವರು ಅಂತ ಸೌಂದರ್ಯ ಹೇಳ್ತಾಳೆ. ಹೌದಾ, ಇಷ್ಟು ಇಕ್ಕಟ್ಟಲ್ಲಿ ಯಾಕಿರುದು ಅಂತ. ಓ ಭಾವ, ಇಬ್ರು ಸ್ವಲ್ಪ ಆರಾಮ್ಸೆ ದೂರ ದೂರ ಕೂರಿ, ಇಕ್ಕಟ್ಟಿನಲ್ಲಿ ಯಾಕೆ ಕೂರುದು ಅಂತ ದೇವಕಿ ಹೇಳ್ತಾರೆ. ನಾನ್ ಹೇಳಿದ್ದು ಅವ್ರ ಪರಿಸ್ಥಿತಿ ಬಗ್ಗೆ ಅಂತ ಸೌಂದರ್ಯ ಹೇಳ್ತಾಳೆ. ಅದು ನಾನ್ ತಂದಿದ್ದಲ್ಲ, ಅವರೇ ತಂದುಕೊಂಡಿದ್ದು. ನಾನ್ ಅವರಿಗೆ ಈಸಿ ಬಾಲ್ ಹಾಕಿದ್ದೇನೆ, ಪ್ಲೇಯರ್ಸ್ ಗೆ ಸಹ ನಾನು ಹೇಳಿದ್ದೇನೆ ಕ್ಯಾಚ್ ಹಿಡಿಬೇಡಿ ಅಂತ. ಆದ್ರೆ ಕರ್ಮದವರು ಕಿಕ್ ಔಟ್ ಆಗಿದ್ದಾರೆ, ಅದಕ್ಕೆ ನಾನೆಂತ ಮಾಡ್ಲಿಕ್ಕಾಗ್ತದೆ ಅಂತ ದೇವಕಿ ಹೇಳ್ತಾರೆ. ನಿನ್ನನ್ನ ಸರಿ ಮಾಡ್ಲಿಕ್ಕೆ ಆ ಬ್ರಹ್ಮನಿಂದ ಸಹ ಸಾಧ್ಯವೇ ಇಲ್ಲ ಅಂತ ಹೇಳಿ ಸೌಂದರ್ಯ ಬೇಜಾರ್ ಮಾಡ್ಕೊಂಡು ಜಯಣ್ಣನ ಹತ್ರ ಬಂದು, ದೊಡ್ಡಪ್ಪ ಬನ್ನಿ ಊಟ ಮಾಡುವ, ನೀವು ಎಂತ ಸಹ ತಿನ್ಲಿಲ್ಲ ಅಂತ ಸೌಂದರ್ಯ ಹೇಳ್ತಾಳೆ. ಹಾ ಸೌಂದು, ಕೊಡ ಕೊಡ ಊಟ ಕೊಡ, ಸಾಧ್ಯವಾದ್ರೆ ಒಂದು ಸೆಂಡ್ ಆಫ್ ಪಾರ್ಟಿ ಕೊಡು, ತಿಂದು ತೇಗ್ಲಿ ಅಂತ ದೇವಕಿ ಹೇಳ್ತಾರೆ. ಯಾವ ಪಾರ್ಟಿ ಮಾಡೋ ಅವಶ್ಯಕತೆನೂ ಇಲ್ಲ ಅಂತ ವೇದ ಹೇಳ್ತಾಳೆ. ವೇದ ಹೋಗಿದ್ಯಾ, ಮಾತಾಡ್ದ್ಯಾ ಅವನ ಹತ್ರ, ಅವನು ಬರ್ತೀನಂತ ಹೇಳಿದ್ನಾ ಅಂತ ಜಯಣ್ಣ ಕೇಳ್ತಾರೆ. ಮಾತಾಡಿದೀನಿ, ನಾಳೆ ವಿಕ್ರಮ್ ಬಂದು ಎಲ್ಲಾ ಸತ್ಯನೂ ಹೇಳ್ತಾನೆ ಅಂತ ವೇದ ಹೇಳ್ತಾಳೆ. ಅಲ್ಲ, ಅವ್ನು ಹೇಳುದೆಲ್ಲ ಸತ್ಯ ಅಂತ ನಂಬುದ್ ಯಾರು ಅಂತ ಅಂತ ದೇವಕಿ ಕೇಳ್ತಾರೆ. ಇನ್ಯಾರು, ಊರಿನ ಜನ, ಅವರೇ ತಾನೇ ಕೇಳಿರೋದು ಅಂತ ವೇದ ಹೇಳ್ತಾಳೆ. ವೇದ, ಯಾವ್ದಕ್ಕೂ ವಿಶ್ವ ಅವ್ರಿಗೆ ಒಂದ್ ಮಾತ್ ಬರೋದು ಕೇಳೋಣ, ಅವ್ರು ಬಂದ್ರೆ ಪರಿಸ್ಥಿತಿ ನಿಭಾಯಿಸೋದಕ್ಕೆ ಸುಲಭ ಆಗ್ಬಹುದು ಅಂತ ಜಯಣ್ಣ ಹೇಳ್ತಾರೆ. ಬೇಡ ಪಪ್ಪ, ಅವ್ರಿಗೆ ಸುಮ್ನೆ ತೊಂದ್ರೆ ಯಾಕೆ, ವಿಕ್ರಮ್ ಬಂದ್ರೆ ಎಲ್ಲಾನು ಸರಿ ಹೋಗುತ್ತೆ ಅಂತ ವೇದ ಹೇಳ್ತಾಳೆ. ಹೋಗ್ತದೆ ಹೋಗ್ತದೆ, ನೀವುಗಳು ಹೋದ್ರೆ ಉಂಟಲ್ಲ ಎಲ್ಲಾನು ಹೋಗ್ತದೆ ಅಂತ ದೇವಕಿ ಹೇಳ್ತಾರೆ. ನಮ್ಮನ್ನ ಇಲ್ಲಿಂದ ಕಳ್ಸೋದು ಅಷ್ಟು ಸುಲಭ ಅಲ್ಲ ಚಿಕ್ಕಮ್ಮ, ಹಣದಾಟ ಆಯ್ತು, ಪೇಪರ್ ಬರ್ಸ್ಕೊಂಡು ಸೋತಿದ್ದು ಆಯ್ತು, ಇವಾಗ ಒಬ್ಳು ಹೆಣ್ಮಗ್ಳು ಕ್ಯಾರೆಕ್ಟರ್ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದೀರಾ, ಇದರಿಂದ ನಿಮ್ಗೆ ಒಳ್ಳೇದಾಗಲ್ಲ ಚಿಕ್ಕಮ್ಮ ಅಂತ ವೇದ ಹೇಳ್ತಾಳೆ. ಓ ನನ್ನ ಮನೆ ದೇವ್ರೆ, ನಾ ಎಂತ ಮಾಡಿದ್ದು ನೋಡು, ರೂಮ್ ಅಲ್ಲಿ ಇದ್ದದ್ದು ನೀನು, ಪಟ ತೆಗ್ದಿದ್ದು ನಿನ್ನ ತಮ್ಮ, ಪಟ ಸಿಕ್ಕಿದ್ದು ನಿನ್ನ ತಮ್ಮನ ಮೊಬೈಲ್ ಅಲ್ಲಿ, ಇದ್ರಲ್ಲಿ ನಾನ್ ವಾಟ್ ಮಾಡ್ದೆ ಅಂತ ದೇವಕಿ ಹೇಳ್ತಾರೆ. ಫೋಟೋ ಸಿಕ್ಕಿರೋದು ನನ್ನ ತಮ್ಮನ ಫೋನಲ್ಲೇ ಆಗಿರ್ಬಹುದು, ಆದ್ರೆ ಫೋಟೋ ತೆಗ್ದಿದ್ದು ನೀವೇ ಅನ್ನೋದು ನನಗ್ ಚೆನ್ನಾಗ್ ಗೊತ್ತಿದೆ ಅಂತ ವೇದ ಹೇಳ್ತಾಳೆ. ಅದನ್ನ ಕೇಳಿ ದೇವಕಿಗೆ ತುಂಬಾನೇ ಶಾಕ್ ಆಗುತ್ತೆ, ಹೇಗ್ ಗೊತ್ತಾಯ್ತು ಇವಳಿಗೆ ಅಂತ. ಓಹೋ, ಇದು ಕನ್ಯಾ ರಾಶಿಯಲ್ಲಿ ಇರುವ ಸಿಂಹ, ಎಲ್ಲಾನು ಕಂಡಿಡಿತದಲ್ಲ ಈ ಕರ್ಮದ ವೇದ, ಎಂತ ಮಾಡುದು ಇವಳಿಗೆ ಅಂತ ಅಂತ ಮನ್ಸಲ್ಲ ದೇವಕಿ ಅನ್ಕೊಂತಾ ಇರ್ತಾರೆ. ದೇವಕಿ, ಫೋಟೋ ತೆಗ್ದಿದ್ದು ನೀನಾ ಅಂತ ಜಯಣ್ಣ ಕೇಳ್ತಾರೆ. ಓ ಭಾವ, ಎಂತ ಇವಾಗ ಅಂತ, ಇವರಿಬ್ರು ರೂಮ್ ನಲ್ಲಿ ಎಂತ ಮಾಡ್ತಿದ್ರು ಅಂತ ಇಡೀ ಊರಿಗೆ ಗೊತ್ತಾಗ್ಬೇಕಾ ಗೊತ್ತಾಗ್ಬಾರ್ದ? ಕರ್ಮದೊಳೆ ನಾನು ತೆಗ್ದ ಫೋಟೋ ಉಂಟಲ್ಲ ಅದು ಒರಿಜಿನಲ್, ನಾನೆಂತ ಅದನ್ನ ಇಂಗ್ಲಿಷ್ ನಲ್ಲಿ ಗ್ರಾಫಿಕ್ ಮಾಡಿಲ್ಲ. ಓಯ್ ಬಾವ, ಅಲ್ಲ ಅವರಿಬ್ರು ರೂಮ್ ನಲ್ಲಿ ಎಂತ ಮಾಡ್ತಿದ್ರು ಅಂತ ಕೇಳೋದು ಬಿಟ್ಟು, ಏ ದೇವಕಿ ನೀನ್ ಯಾಕೆ ಫೋಟೋ ತೆಗ್ದಿದ್ದು ಅಂತ ನನ್ನನ್ ಯಾಕೆ ಕೇಳ್ತಾ ಇರೋದು ಅಂತ ದೇವಕಿ ಹೇಳ್ತಾರೆ. ನನ್ ಮಗಳು ಬೆಂಕಿ ಕಣೆ, ರೌಡಿಗಳು ಕೇಡಿಗಳು ಯಾರೇ ಹತ್ರ ಬಂದ್ರು ನನ್ ಮಗಳು ಯಾವ್ದೇ ಕಾರಣಕ್ಕೂ ತಪ್ಪು ಮಾಡೋದಿಲ್ಲ, ನೀನ್ ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಗೊತ್ತಿಲ್ದೇ ಇರೋಳ್ ತರ ಇದ್ಯಾ ಅಂತ ಉಮಾ ಹೇಳ್ತಾರೆ. ಓಯ್ ಎಂತದ ನೀನು ನಂಗೆ ಹೀಗೆಲ್ಲ ಹೇಳುದು, ಹೀಗೆ ಹೇಳಿದ್ರುಂಟಲ್ಲ ನನ್ನ ಮನೆ ದೇವರು ನಿಮ್ಮನ್ನ ಸುಮ್ನೆ ಬಿಡುದಿಲ್ಲ, ಹೊಟ್ಟೆ ಉರಿಸದೆ ಸುಮ್ಮನೆ ಇರುದಿಲ್ಲ ಅಂತ ದೇವ ಕೇಳ್ತಾರೆ. ನೋಡ್ತೀನಿ ಕಣೆ, ಯಾರ್ ಹೊಟ್ಟೆನ ಯಾರ್ ಉರಿಸ್ತಾರಂತ, ಆ ದೇವ್ರು ನಮ್ಗೆ ಒಳ್ಳೇದೇ ಮಾಡ್ತಾನೆ ಅಂತ ಉಮಾ ಹೇಳ್ತಾರೆ. ಈಗ ಎಂತ ವಿಷಯ, ನನ್ನ ಮನೆ ದೇವ್ರು ನಂಗೆ ಒಳ್ಳೇದ್ ಮಾಡುದಿಲ್ಲ, ನಿಂಗೆ ಒಳ್ಳೇದ್ ಮಾಡುದಾ, ಸರಿ ಆಯ್ತು ಅದನ್ನು ನಾನೊಂದು ನೋಡೇ ಬಿಡ್ತೇನೆ ಅಂತ ದೇವ ಕೇಳ್ತಾರೆ. ಇವಾಗ ಯಾರು ಮಾತಾಡೋದ್ ಬೇಡ, ನಾಳೆ ಅನ್ನೋದು ಇದೆಯಲ್ಲ ಅವಾಗ ಎಲ್ರ ಮುಂದೆ ಮಾತಾಡೋಣ, ನಡೀರಿ ಹೋಗೋಣ ಅಂತ ವೇದ ಎಲ್ರನ್ನೂ ಕರ್ಕೊಂಡ್ ಹೋಗ್ತಾಳೆ. ಓಯ್ ಕರ್ಮದೊಳೆ ಎಂತದ ಎಸ್ಕೇಪ್ ಆಗುದು, ಹೋಗು ಹೋಗು, ನಾಳೆ ನಿನ್ ದೇವಕಿ ಎಷ್ಟು ಆರೆಂಜ್ ತಗೊಂತಾಳೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ಗೊತ್ತಾಗ್ತದೆ ಅಂತ ದೇವಕಿ ಹೇಳ್ತಾರೆ. ಅಮ್ಮ, ಚಾಲೆಂಜ್ ಇಂದ ನಿನ್ಗೆ ಎಂತ ಲಾಭ ಅಮ್ಮ ಅಂತ ಸೌಂದರ್ಯ ಕೇಳ್ತಾಳೆ. ಲಾಭ ಎಂತ ಇಲ್ಲ, ನಷ್ಟ ಆಗ್ಬಾರ್ದು ಅಂತ ಇಷ್ಟೆಲ್ಲ ಮಾಡ್ತಾ ಇದ್ದಾನೆ. ಏ ಸೌಂದು ನೋಡು, ನಿನ್ನ ಮಗುಗೆ ಯಾಕೆ ದಿನಾ ಈ ಸೀರೆನ ಜಗಳ ರಗಳ ಎಲ್ಲ ತೋರ್ಸುದು, ಅದಕ್ಕೆ ಡಿಸ್ಟರ್ಬ್ ಆಗುದಿಲ್ವಾ? ನೀ ಸುಮ್ಮನೋಗಿ ರೆಸ್ಟ್ ಮಾಡ ಹೋಗ, ನಂಗ್ ಟೆನ್ಷನ್ ಕೊಡ್ಬೇಡ ಹೋಗು ಅಂತ ದೇವಕಿ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಸೌಂದರ್ಯ ಹೋಗ್ತಾ ಇರ್ತಾಳೆ. ಮತ್ತೆ ದೇವಕಿ ಕರೆದು ಸೌಂದು ಎಂತ ಗೊತ್ತುಂಟಾ, ಇನ್ನು ಒಂದೇ ಒಂದು ಮಾಸ್ ಡೈಲಾಗ್ ಉಂಟು, ಅದನ್ನೊಂದು ಕೇಳಿ ಹೋಗಾಯ್ತಾ, ನಾಳೆ ಈ ಕರ್ಮದವ್ರಿಗೆಲ್ಲ ಗೊತ್ತಾಗ್ತದೆ ಈ ದೇವಕಿ ಎಷ್ಟು ಟೆರರ್ ಅಂತ. ಆಗ ಅವರೆಲ್ಲ ಬಂದು ನನ್ನ ಲೆಗ್ಗಿಗೆ ಬಿದ್ದು ಫುಲ್ ಕ್ರೈ ಮಾಡ್ಬೇಕು, ಆಗ ಮಾತ್ರ ನನ್ನ ಆತ್ಮಕ್ಕೆ ಶಾಂತಿ ಸಿಗ್ತದೆ. ಈಗ ಹೋಗು, ಮಗುಗೆ ಇದೆಲ್ಲ ಡೈಲಾಗ್ ಓಕೆ ಆಗ್ತದೆ ಅಂತೇಳಿ ದೇವಕಿ ಸೌಂದರ್ಯನ ಅಲ್ಲಿಂದ ಕಳಿಸ್ತಾರೆ. ನೆಕ್ಸ್ಟ್ನಲ್ಲಿ ದೇವಕಿ ವೀರಂಗೆ ಫೋನ್ ಮಾಡ್ತಾಳೆ. ದೇವಕಿ ಫೋನ್ ಮಾಡಿದ್ ನೋಡಿ ಯಾವ್ದಾದ್ರು ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಒಳ್ಳೆ ದೆವ್ವ ತರ ಕಾಟ ಕೊಡ್ತಾಳೆ ದೇವಕಿ. ಇವಳನ್ನ ಬ್ಲಾಕ್ ಲಿಸ್ಟ್ ಇಂದ ತೆಗ್ದಿದ್ದೆ ತಪ್ಪಾಯ್ತಾ ಅಂತೇಳಿ ವೀರ ಫೋನ್ ರಿಸೀವ್ ಮಾಡ್ತಾನೆ. ಹಲೋ ವೀರು ಅಂತ ದೇವಕಿ ಹೇಳ್ತಾರೆ. ಏ ಈ ವೀರು ಊಟ ಆಯ್ತಾ ತಿಂಡಿ ಆಯ್ತಾ ಇದನ್ನೆಲ್ಲ ಹೇಳ್ಬೇಡ, ಎಂತ ವಿಷಯ ಇದ್ರೂನು ಡೈರೆಕ್ಟ್ ಆಗಿ ಮ್ಯಾಟ್ರಿಗ್ ಬಾ, ಇಲ್ಲಾಂದ್ರೆ ಫೋನ್ ಕಟ್ ಮಾಡ್ತೀನಿ ಅಂತ ವೀರ ಹೇಳ್ತಾನೆ. ವಿಕ್ರಮು ಬರ್ತಾ ಇದ್ದಾನೆ ಅಂತ ದೇವಕಿ ಹೇಳ್ತಾರೆ. ವಿಕ್ರಮ ಎಲ್ಲಿಗೆ ಅಂತ ವೀರು ಕೇಳ್ತಾನೆ. ನಮ್ಮನೆಗೆ, ವಿಷಯ ಸೀರಿಯಸ್ ಆಗುಂಟು ಅಂತ ದೇವಕಿ ಹೇಳ್ತಾರೆ. ಏ ದೇವಕಿ, ವಿಷಯ ಎಂತ ಅಂತ ಕರೆಕ್ಟ್ ಆಗಿ ಮಾತಾಡು, ಅರ್ಧ ಅರ್ಧ ಹೇಳ್ಬೇಡ ಎಲ್ಲಾನು ಅಂತ ವೀರ ಹೇಳ್ತಾನೆ. ಆಯ್ತು ಹೇಳ್ತೀನಿ, ಅದು ಎಂತ ಆಯ್ತಂತ ಹೇಳಿದ್ರೆ ಅಂತೇಳಿ ವಿಕ್ರಮ್ ಮನೆಗ್ ಬಂದಿದ್ದು, ವೇದ ಔಷಧಿ ಹಚ್ಚಿದ್ದು, ಫೋಟೋ ತೆಗ್ದಿದ್ದು, ಎಲ್ಲಾರ ಮುಂದೆ ಆ ಫೋಟೋ ತೋರಿಸಿ ವೇದಗೂ ವಿಕ್ರಮ್ಗೂ ಸಂಬಂಧ ಕಟ್ಟಿದ್ದು, ಮನೆಗೆ ಊರಿನ ಮುಖ್ಯಸ್ಥರು ಬಂದಿದ್ದು, ವಿಕ್ರಮ್ ಬಂದು ಸಾಕ್ಷಿ ಹೇಳಿದ್ರೆ ವೇದ ಇಲ್ಲೇ ಇರ್ಬೇಕು, ಇಲ್ಲಾಂದ್ರೆ ಊರ್ ಬಿಟ್ಟು ಹೋಗ್ಬೇಕು ಅಂತ ಹೇಳಿದ್ದು ಎಲ್ಲಾನು ದೇವಕಿ ವೀರಂಗ್ ಹೇಳ್ತಾಳೆ. ವೀರ ಫೋನ್ ಕಟ್ ಮಾಡಿ ವಿಷಯನ ಮೊದ್ಲು ಪಪ್ಪಂಗ್ ಹೇಳ್ಬೇಕು, ಹೇಗಾದ್ರೂ ಮಾಡಿ ವಿಕ್ರಮ್ ಅಲ್ಲಿಗೆ ಹೋಗ್ದಿರೋ ತರ ತಡಿಬೇಕು ಅಂತ ಅನ್ಕೊಂಡು ದಾಮೋದರ್ ಹತ್ರ ಮಾತಾಡಿ ಇಬ್ರು ಪ್ಲಾನ್ ಮಾಡ್ಕೊಂಡು ವಿಕ್ರಮ್ ಇರೋ ಜಾಗಕ್ಕೆ ಎಣ್ಣೆ ತಗೊಂಡ್ ಬರ್ತಾರೆ. ಈ ಕಡೆ ವಿಕ್ರಮ್ ಏನ್ ಮಾಡೋದಂತ ಯೋಚನೆ ಮಾಡ್ತಾ ವೇದ ಹೇಳಿರೋದೆಲ್ಲ ನೆನ್ಪ್ ಮಾಡ್ಕೊಂಡು ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ವಿಕ್ರಮ್, ಇತ್ತೀಚೆಗೆ ನೀನ್ ಕಾಣೋದೇ ಅಪರೂಪ ಆಗ್ಬಿಟ್ಟಿದೆ ಅಂತ ದಾಮೋದರ್ ಕೇಳ್ತಾರೆ. ಹಾಗೇನಿಲ್ಲ ಪಪ್ಪ ಅಂತ ವಿಕ್ರಮ್ ಹೇಳ್ತಾನೆ. ಹಾಗೆ ಇರೋದು, ಎಂತಕ್ಕೆ ತುಂಬಾ ಒಂಟಿಯ ಕಾಲ ಕಳೀತಾ ಇದೀಯಾ? ಇಲ್ಲಿ ಕೇಳ, ಒಂಟಿತನ ಅನ್ನೋದು ನೀನಾಗೆ ಪಡ್ಕೊಂಡಿದ್ರೆ ವರ, ಅದು ಬೇರೆಯವರಿಂದ ದೊರಕಿದ್ರೆ ಶಾಪ ಆಗ್ತದೆ, ಅರ್ಥ ಆಯ್ತಾ ನಿಂಗೆ? ನೀನೊಟ್ಟಿಗೆ ಗಮ್ಮತ್ ಮಾಡಿ ತುಂಬಾನೇ ದಿನ ಆಯ್ತು, ಬಾ ಗಮ್ಮತ್ ಮಾಡೋಣ ಅಂತ ದಾಮೋದರ್ ಹೇಳ್ತಾರೆ. ಬೇಡ ಅನಿಸ್ತಾ ಇದೆ ಅಂತ ವಿಕ್ರಮ್ ಹೇಳ್ತಾನೆ. ನಾನಾ ಅಂತ ದಾಮೋದರ್ ಕೇಳ್ತಾರೆ. ಅಲ್ಲ, ಗಮ್ಮತ್ ಮಾಡೋದ್ ಬೇಡ ಅನಿಸ್ತಾ ಇದೆ ಅಂತ ವಿಕ್ರಮ್ ಹೇಳ್ತಾನೆ. ನೋಡ್ ವಿಕ್ರಮ್, ನಿನ್ನ ಬಳಿ ಮಾತಾಡ್ಲಿಕ್ಕೆ ತುಂಬಾನೇ ಉಂಟು ಹಾಗಾಗಿ ಅಂತ ದಾಮೋದರ್ ಹೇಳ್ತಾರೆ. ಪಪ್ಪ ಎಷ್ಟು ಬೇಕಾದ್ರೂ ಮಾತಾಡಿ, ನಾನ್ ಇಲ್ಲೇ ಇರ್ತೀನಿ, ಆದ್ರೆ ಕುಡಿಯೋದ್ ಮಾತ್ರ ಬೇಡ ಅಂತ ವಿಕ್ರಮ್ ಹೇಳ್ತಾನೆ. ದಾಮೋದರ್ ನಗ್ತಾ, ಇದ್ರ ಸವಿ ಸವದವರು ಇದರಿಂದ ದೂರ ಉಳಿಲಿಕ್ಕೆ ಒಂದೇ ಕಾರಣ ಯಾವ್ದು ಅಂತ ನಿಂಗ್ ಗೊತ್ತುಂಟಾ? ಹೆಣ್ಣು. ಬೇರೆ ಯಾವುದೇ ಸಂದರ್ಭದಲ್ಲಿ ಗಂಡು ಕುಡಿತಾನೆ, ಆದ್ರೆ ಹೆಣ್ಣು ಬೇಡ ಅಂದಾಗ ಅಥವಾ ನಿನಗೆ ಹೆಣ್ಣು ಬೇಕು ಅಂದಾಗ ನೀನ್ ಇದ್ರಿಂದ ದೂರ ಇರ್ತೀಯ. ಈ ಎರಡರಲ್ಲಿ ನಿನ್ ಕಾರಣ ಯಾವ್ದು ಅಂತ ದಾಮೋದರ್ ಕೇಳ್ತಾರೆ. ಎರಡು ಅಲ್ಲ ಪಪ್ಪ, ಮನ್ಸಿಲ್ಲ ಅಷ್ಟೇ ಅಂತ ವಿಕ್ರಮ್ ಹೇಳ್ತಾನೆ. ಮನ್ಸಿಲ್ವಾ? ಮುಖ ಕೊಳೆ ಆದ್ರೆ ತೊಳಿಲಿಕ್ಕೆ ನೀರ್ ಬೇಕಾಗ್ತದೆ, ಮನ್ಸು ಕೊಳೆ ಆದ್ರೆ ತೊಳಿಲಿಕ್ಕೆ ಬೇಕಾಗಿರೋದು ಇದೇನೆ. ಏ ಮುನ್ನ ಬಾಲ ಎಂತಾದ್ರೂ ಹೇಳ್ರು ಅಂತ ದಾಮೋದರ್ ಹೇಳ್ತಾರೆ. ಇಷ್ಟು ದಿನ ಕುಡ್ದಿದ್ದೆಲ್ಲ ಸೇರಿ ಹೊಟ್ಟೆನಲ್ಲಿ ಒಂದು ಮಿನಿ ಬಾರೆ ಕ್ರಿಯೇಟ್ ಆಗಿರುತ್ತೆ, ಅಣ್ಣ ಏನು ಎಷ್ಟು ಅಂತ ಕುಡಿತಾನೆ ಅಂತ ಮುನ್ನ ಹೇಳ್ತಾನೆ. ವಿಷಯ ಕರೆಕ್ಟ್ ಉಂಟು ಮುನ್ನ. ಅಲ್ಲ ಪಪ್ಪ, ನೀವ್ ಹೇಳಿದ ವಿಚಾರ ಕರೆಕ್ಟ್ ಉಂಟು ಅಂತ ಹೇಳ್ದೆ ಅಷ್ಟೇ ಅಂತ ಬಾಲ ಹೇಳ್ತಾನೆ. ಹೇ ವಿಕ್ರಮ, ಪಪ್ಪನೇ ಆಸೆ ಪಡ್ತಾ ಇದಾರೆ, ಕುಡಿದ್ರೆ ಅಂತ ಪ್ರಾಬ್ಲಮ್ ಇಲ್ಲ ಅಲ್ವಾ, ತಗೋ ಕುಡಿ ಅಂತ ವೀರ ಹೇಳ್ತಾನೆ. ನಾಳೆ ಎಲ್ಲಾದ್ರೂ ಹೋಗ್ ಬರೋಣವಾ ಅಂತ ದಾಮೋದರ್ ಕೇಳ್ತಾರೆ. ಬೇಡ, ನಂಗೆ ಸ್ವಲ್ಪ ಬೇರೆ ಕೆಲ್ಸ ಇದೆ, ನಾನು ವೇದ ಮನೆಗೆ ಹೋಗ್ಬೇಕಿದೆ ಅಂತ ವಿಕ್ರಮ್ ಹೇಳ್ತಾನೆ. ಏ ಎಂತಕ್ಕೆ ವೇದ ಮನೆಗೆ ಅಂತ ವೀರ ಕೇಳ್ತಾನೆ. ನನ್ನಿಂದ ಅವಳಿಗೆ ತುಂಬಾ ತೊಂದರೆ ಆಗಿದೆ, ಸೊ ನಾನು ಅವಳ ಜೊತೆ ಇರ್ಬೇಕು ನಾಳೆ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ಬೇತಾಳ, ನಾನ್ ಬಂದೇ ಬರ್ತೀನಿ, ನನ್ನಿಂದ ನಿನಗ್ ತೊಂದರೆ ಆಗೋದು ನನಗ್ ಇಷ್ಟ ಇಲ್ಲ ಅಂತ ವಿಕ್ರಮ್ ಹೇಳ್ತಿರ್ತಾನೆ.
ಈಗ ಎಂತ ಮಾಡೋದ್ ಪಪ್ಪ ಅಂತ ವೀರ ಕೇಳ್ತಾನೆ. ಅವನು ಕಂಠ ಪೂರ್ತಿ ಕುಡಿಲಿ, ಮತ್ತೆ ಅವನನ್ನ ಮಾತಾಡ್ಸೋದು ಬೇಡ. ವೀರ, ಹೇಗಾದ್ರೂ ಮಾಡಿ ಅವ್ನ್ ಫೋನ್ ಎತ್ತಿಟ್ಕೋ, ನಾಳೆನೇ ಅಲ್ಲ ಇನ್ಯಾವತ್ತೂ ಅವನು ವೇದ ವಿಷಯದಲ್ಲಿ ತಲೆ ಹಾಕ್ಬಾರ್ದು, ಹಾಗ್ ಮಾಡೋಣ ಅಂತ ದಾಮೋದರಳ್ಳಿ ವಿಕ್ರಮ್ಗೆ ಚೆನ್ನಾಗ್ ಕುಡಿಸ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಉಮಾ ಯಾವತ್ತೂ ವೇದ ಮೇಲೆ ಕೈ ಮಾಡ್ತಾ ಇದ್ದವರು ವೇದ ಹೊಡ್ದೆ ಅಂತ ತುಂಬಾನೇ ನೊಂದ್ಕೊಂಡು ಆಗಿರೋದೆಲ್ಲ ನೆನ್ಪ್ ಮಾಡ್ಕೊಂಡು ಕಣ್ಣೀರಾಗ್ತಾ ಕುಂತಿರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ವೇದ ಬಂದು ಜೊತೆಗೆ ಊಟ ಕೂಡ ತಗೊಂಡ್ ಬರ್ತಾಳೆ. ಅಮ್ಮ ನೀನ್ ಊಟನೇ ಮಾಡ್ತಾ ಇಲ್ಲ, ತಗೊಳ್ಳಿ ಅಮ್ಮ ಊಟ ಮಾಡಿ ಅಂತ ವೇದ ಹೇಳ್ತಾಳೆ. ನಂಗ್ ಹಸ್ವಿಲ್ಲ ಅಂತ ಉಮಾ ಹೇಳ್ತಾರೆ. ಹಸ್ವಿಲ್ವೋ ಅಥವಾ ನಾನ್ ಕೊಡ್ತಾ ಇದೀನ ಅಂತ ತಿಂತಾ ಇಲ್ವೋ? ಯಾಕಮ್ಮ ಈ ವೇದ ಮೇಲೆ ಇನ್ನೂ ಕೋಪ ಹೋಗಿಲ್ವಾ? ನೀವು ನನ್ ಮೇಲೆ ಅನುಮಾನ ಪಡ್ತಾ ಇದ್ದೀರಾ ಅಂತ ವೇದ ಹೇಳ್ತಿರ್ತಾಳೆ. ಉಮಾ ವೇದನ್ ಕಣ್ಣೀರೋರ್ಸಿ, ಇಲ್ಲ ಕಂದ, ನಿನ್ ಮೇಲೆ ಅನುಮಾನ ಪಡ್ತಾ ಇಲ್ಲ ನಾನು. ಹಾಗೇನಾದ್ರೂ ಅನುಮಾನ ಪಟ್ರೆ ಖಂಡಿತ ನಮ್ಗೆ ಒಳ್ಳೇದಾಗೋದಿಲ್ಲ. ಹಗ್ಲು ರಾತ್ರಿ ಗಂಡಾಗಿ ಹೆಣ್ಣಾಗಿ ಈ ಮನೆಗೋಸ್ಕರ ದುಡಿತಾ ಇರೋ ಜೀವ ನೀನು. ಎಷ್ಟೇ ನೋವಿದ್ರು ತಡ್ಕೊಂಡು ನಮ್ಗಳ ಕಷ್ಟಕ್ ಮಿಡಿತಾ ಇರೋ ದೇವತೆ ನೀನು. ನಿನ್ ಮೇಲೆ ಅನುಮಾನ ಪಟ್ರೆ ನಮ್ಗೆ ಒಳ್ಳೇದಾಗುತ್ತ ಮಗಳೇ. ನಾನ್ ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ ಏನಿದೆ ಅಂತ ಯೋಚನೆ ಮಾಡ್ತಾ ಇದ್ದೆ ವೇದ ಅಂತ ಉಮಾ ಹೇಳ್ತಾರೆ. ಅಮ್ಮ ನೀವೇನ್ ಪಾಪ ಮಾಡಿದೀರಾ ಅಂತ ವೇದ ಕೇಳ್ತಾಳೆ. ಅನ್ಯಾಯವಾಗಿ ನಿನ್ ಕೆನ್ನೆ ಹೊಡೆದ್ಬಿಟ್ನಲ್ಲೇ ಅಂತ ಉಮಾ ಹೇಳ್ತಾರೆ. ಈ ದೇಹನ ದಂಡಿಸೋ ಅಧಿಕಾರ ನಿಮ್ಮನ್ ಬಿಟ್ರೆ ಇನ್ ಯಾರಿಗಿದೆ ಅಮ್ಮ? ನನಗೆ ತುತ್ತಿಟ್ಟವರು ನೀವೇ, ಮುತ್ತಿಟ್ಟವರು ನೀವೇ, ಹೊಡೆಯೋರು ನೀವೇ. ನೀವ್ ಹೊಡೆದಿದ್ದು ನಂಗೇನ್ ಬೇಜಾರಾಗ್ಲಿಲ್ಲ ಅಮ್ಮ. ಆದ್ರೆ ನಾಲ್ಕ್ ಜನರು ಹಾಗೆ ನೀವು ನನ್ನನ್ನ ಅನುಮಾನಿಸ್ಬಿಟ್ರೆ ನನ್ ಬದುಕಿಗೆ ಅರ್ಥ ಇಲ್ದಿರೋ ತರ ಆಗ್ಬಿಡುತ್ತಮ್ಮ ಅಂತ ವೇದ ಹೇಳ್ತಾಳೆ. ಇಲ್ಲ ವೇದ, ಕೋಪದಲ್ಲಿ ನಾನ್ ನಿನ್ ಮೇಲೆ ಕೈ ಮಾಡಿರ್ಬಹುದು, ಅನುಮಾನದಿಂದ ಅಲ್ಲಮ್ಮ. ಜನ ಬಿಡು, ದೇವ್ರಗಳ ಬಗ್ಗೆನೆ ಅವ್ರು ಮಾತಾಡೋದ್ನ ಬಿಡಲ್ಲ. ಇನ್ನು ನಮ್ಮನೆ ದೇವತೆ ಬಗ್ಗೆ ಮಾತಾಡದೆ ಇರ್ತಾರ? ಯಾರ್ ಏನ್ ಬೇಕಾದ್ರೂ ಹೇಳಿ, ನೀನು ಬೆಂಕಿಯಷ್ಟೇ ಪರಿಶುದ್ಧಳು, ಗಂಗೆ ಅಷ್ಟೇ ಪವಿತ್ರಳು. ನಿನ್ ಬಗ್ಗೆ ಯಾರಾದ್ರೂ ಆಡ್ಬಾರದ್ ಮಾತಾಡಿದ್ರೆ ಅವ್ರ ನಾಲ್ಗೆನಲ್ಲಿ ಹುಳ ಬೀಳುತ್ತೆ ಅಂತ ಉಮಾ ಹೇಳ್ತಾರೆ. ಇಸ್ ಸಾಕಮ್ಮ, ನೀವು ನನ್ನನ್ನ ಅನುಮಾನಿಸ್ತಾ ಇಲ್ಲ ಅಂತ ಗೊತ್ತಾಯ್ತಲ್ಲ, ನನ್ಗೆ ಆನೆ ಬಲ ಬಂದಂಗಾಯ್ತು. ನಾನೇನು ಇಡೀ ಪ್ರಪಂಚನೇ ಎದುರಾಕೊಂತೀನಿ, ಆದ್ರೆ ನಾನ್ ಯಾರನ್ನ ನನ್ ಪ್ರಪಂಚ ಅಂತ ಅನ್ಕೊಂಡಿದ್ದೀನೋ ಅವರೇ ನನ್ಗೆ ಎದುರಾಗ್ಬಿಟ್ರೆ ನನ್ ಕೈಲಿ ಬದುಕೋದಕ್ಕಾಗಲ್ಲಮ್ಮ ಅಂತ ವೇದ ಹೇಳ್ತಾಳೆ. ವೇದ, ನೀನ್ ಅಳ್ಬೇಡಮ್ಮ, ನೀನ್ ಹತ್ರ ನನ್ಗೂ ಅಳು ಬರುತ್ತೆ. ನೀನ್ ಊಟ ಮಾಡ್ದ ಅಂತ ಉಮಾ ಕೇಳ್ತಾರೆ. ನೀವೇ ಊಟ ಮಾಡಿಲ್ಲ, ನಾನ್ ಹೇಗ್ ಊಟ ಮಾಡ್ಲಿ ಹೇಳಮ್ಮ, ನೀವ್ ಊಟ ಮಾಡಿ ತಗೊಳ್ಳಿ ಅಂತ ವೇದ ಹೇಳ್ತಾಳೆ. ಯಾಕೋ ಮನ್ಸಿಲ್ಲ ಕಣೆ ಅಂತ ಉಮಾ ಹೇಳ್ತಾರೆ. ಸರಿ ಆಯ್ತು, ನಾನೇ ನಿಮ್ಗೆ ಊಟ ತಿನ್ನಿಸ್ತೀನಿ, ಅವಾಗ ನಿಮ್ ಮನ್ಸು ಸರಿ ಹೋಗುತ್ತೆ ಅಂತ ವೇದ ಹೇಳಿ ಉಮಾಗೆ ವೇದನೆ ಊಟ ತಿನ್ನಿಸ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಊರಿನ ಮುಖಂಡ್ರೆಲ್ಲ ಮನೆಗ್ ಬರ್ತಾರೆ. ವೇದ ವಿಕ್ರಮ್ಗೆ ಫೋನ್ ಮಾಡ್ತಿರ್ತಾಳೆ, ಆದ್ರೆ ವಿಕ್ರಮ್ ಫೋನ್ ರಿಸೀವ್ ಮಾಡಲ್ಲ. ಇನ್ನು ಕಾದು ಪ್ರಯೋಜನ ಇಲ್ಲ ಅನ್ಸುತ್ತೆ ಅಂತ ಮುಖಂಡ್ರು ಹೇಳ್ತಾರೆ. ಓ ಅನಿಸ್ತಾ ಉಂಟಾ ನಿಮ್ಗೆ ಸಹ ಹಾಗೆ ಅನಿಸ್ತಾ ಉಂಟಾ? ನಂಗೂ ಅಷ್ಟೇ ಹಾಗೆ ಅನಿಸ್ತಾ ಇದೆ ಅಂತ ದೇವಕಿ ಹೇಳ್ತಾರೆ. ದೇವಕಿ, ನಿನ್ನ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಮೇಲೆ ಹೇರೋದು ಎಷ್ಟು ಮಟ್ಟಕ್ಕೆ ಸರಿ ನೋಡಿ. ನಿಮ್ಗೆ ಕೈ ಮುಗಿದ್ ಕೇಳ್ಕೊಂತೀನಿ, ಕಾಲ್ ಎಡುವುದ್ರೆ ಬಾಲ್ ಎಡುವುದು ಅನ್ನೋ ಹಾಗೆ ಬದುಕ್ತಾ ಇದೀವಿ ನಾವು. ಬಣ್ಣ ಬಣ್ಣದ ಬಟ್ಟೆಗಳನ್ನ ನಾವು ಮಾರ್ಬಹುದು, ಆದ್ರೆ ನಮ್ ಬದುಕು ಬಣ್ಣವಾಗಿಲ್ಲ. ಸಂಸಾರದಲ್ಲಿ ಬಡತನ ಇದ್ರು ಸಂಸ್ಕಾರಕ್ಕೇನು ಕೊರತೆ ಇಲ್ಲ. ರೌಡಿ ಅನ್ನೋ ಮಾತಿಗಿರೋ ಬೆಲೆ ನಮ್ಗಿಲ್ವಲ್ಲ ಅಂತ ಜಯಣ್ಣ ಕೇಳ್ತಾರೆ. ಇದು ಮಾತಿಗೆ ಮರ್ಯಾದೆ ಇದೆಯಾ ಇಲ್ವಾ ಅಂತ ನಿರ್ಧಾರ ಮಾಡೋ ಒತ್ತಲ್ಲ ಪ್ರಕಾಶ. ದೇವಕಿ ನಮ್ಗೆ ಅನ್ಯಾಯ ಆಗ್ತಾ ಇದೆ, ನ್ಯಾಯ ಕೊಡ್ಸಿ ಅಂತ ಕೇಳ್ಕೊಂಡ್ ಬಂದಿದ್ದಾನೆ. ಸಾಲದಕ್ಕೆ ವೇದ ರೌಡಿ ಜೊತೆ ಇದ್ದ ಸಾಕ್ಷಿ ಕೂಡ ಇದೆ. ನಿಮ್ಮನೆ ಸಮಸ್ಯೆ ಈಗ ಊರಿನ ಸಮಸ್ಯೆ ಆಗಿದೆ, ಅರ್ಥ ಮಾಡ್ಕೊಳ್ಳಿ ಅಂತ ಮುಖಂಡ್ರು ಹೇಳ್ತಾರೆ. ಅಯ್ಯೋ ದೇವ, ಇವ್ರುಗಳಿಗೆ ಅದೆಲ್ಲ ಎಲ್ಲಿ ಅರ್ಥ ಆಗ್ತದೆ? ಇಡೀ ಊರಿನ ಉದ್ಯಾನವನ ಹಾಳಾಗ್ತಾ ಇದ್ರು ಇವರ ಮನೆ ಫ್ಲವರ್ ಪಾಟ್ ಮಾತ್ರ ಸೇಫ್ ಆಗಿರ್ಬೇಕನ್ನೋದು ಇವ್ರ ಅನಿಸಿಕೆ ಅಂತ ದೇವಕಿ ಹೇಳ್ತಾರೆ. ದೇವಕಿ, ನಿನ್ಗೂ ಕೈ ಮುಗಿದು ಕೇಳ್ಕೊಂತೀನಿ, ಯಾಕೆ ಈ ತರ ಎಲ್ಲ ಹಿಂಸೆ ಮಾಡ್ತಾ ಇದೀಯಾ? ಹೆಣ್ಣಿಗೆ ಎಣ್ಣೆ ಸತ್ರು ಅನ್ನೋ ಹಾಗೆ ನನ್ ಮಗಳು ಬಾಳನ ಹಾಳ್ ಮಾಡ್ತಾ ಇದೀಯಾ ಅಂತ ಜಯಣ್ಣ ಹೇಳ್ತಾರೆ. ಏ ಸುಮ್ಮನೆ ಇರ ನೀನು, ನಾನ್ ಹೇಳ್ತಾ ಇರೋದ್ ಎಂತ ಅಂತ ಹೇಳಿದ್ರೆ ನಿಮ್ಮ ಮಗಳಿಂದ ನಮ್ಮ ಮನೆ ಮರ್ಯಾದೆ ಹಾಳಾಗ್ತಾ ಇದೆ ಅಂತ ಅಂತ ದೇವಕಿ ಹೇಳ್ತಾರೆ. ಎಂತ ಎಂತ ಹಾಳಾಗಿದೆ ಅಂತ ಜಯಣ್ಣ ಕೇಳ್ತಾರೆ. ಇನ್ ಎಂತ ಹಾಳಾಗ್ಲಿಕ್ಕೆ ಉಳ್ದಿದೆ ಅಂತ. ಇಡೀ ಊರ್ನಲ್ಲಿ ಅನಾಸಿನ್ ಕೊಡೋನಿಂದ ಹಿಡಿದು ಕೆರಾಸಿನ್ ಕೊಡೋವರೆಗೂ ಒಂದೇ ಪ್ರಶ್ನೆ, ಅದು ವೇದ ಮನೆಗೆ ರೌಡಿ ಬಂದಿದ್ನಂತೆ, ನಿಮ್ಮ ಮನೆಗೆ ರೌಡಿ ಬಂದಿದ್ನಂತೆ. ಇದು ಹೇಗಾಯ್ತಂತ ಹೇಳಿದ್ರೆ ಈ ಕರೋನಾ ಗಿರೋನಾ ಬಂದಾಗ ಒಬ್ರಿಗೆ ಬಂದ್ರೆ ಇಡೀ ಊರಿಗೆ ಬರ್ತಾ ಇತ್ತು, ಹಾಗೆ ಈ ಒಂದು ಮನೆಯಿಂದ ಇಡೀ ಊರೇ ಈಗ ಲಾಕ್ ಡೌನ್ ಆಗ್ಬೇಕಾಗ್ತದೆ ಅಂತ ದೇವ ಕೇಳ್ತಾರೆ. ವೇದ ಅವನನ್ನ ಕರ್ದಿಲ್ಲ, ಅವನಾಗೆ ಬಂದದ್ದು ಓದದ್ದು, ಇದ್ರಲ್ಲಿ ನನ್ ಮಗಳದೇನ್ ತಪ್ಪುಂಟು ಅಂತ ಜಯಣ್ಣ ಹೇಳ್ತಾರೆ. ಓ ನನ್ನ ಗಂಡನ ಅಣ್ಣ, ಈಗ ಮನೆಗೆ ಕಾಗೆ ಬಂದ್ರೆ 3 ತಿಂಗಳು ಮನೆ ಬಿಟ್ಟು ಹೋಗ್ಲಿಕ್ಕುಂಟು, ಕಾಗೆಗೆ ಯಾರಾದ್ರೂ ವಿಸಿಟಿಂಗ್ ಕಾರ್ಡ್ ಕೊಟ್ಟು ಇನ್ವಿಟೇಷನ್ ಕೊಟ್ಟು ಮನೆಗ್ ಬರ್ಲಿಕ್ಕೆ ಹೇಳ್ತಾರ? ಇಲ್ಲ ಅಲ್ಲ. ಇದು ಸಹ ಹಾಗೆಯೇ ನೋಡಿ, ನಿಮ್ಗಳಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ಈ ಕೂಡ್ಲೆ ಮನೆ ಬಿಟ್ಟು ಹೋಗ್ತಾ ಇರಿ ಅಂತ ದೇವಕಿ ಹೇಳ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.